ಅಟ್ರಾಸಿಟಿ ಪ್ರಕರಣದಲ್ಲಿ ಮುನಿರತ್ನ ಲಾಕ್. ಬಿಜೆಪಿ ಶಾಸಕನ ವಿರುದ್ಧ ಮುಗಿಬಿದ್ದ ಕೈಪಡೆ. ಯಾರೇ ತಪ್ಪು ಮಾಡಿದ್ರೂ ಶಿಕ್ಷೆ ಆಗಬೇಕೆಂದ ಕಾಂಗ್ರೆಸ್. ಕಂಪ್ಲೇಂಟ್ ಆಧರಿಸಿ ಅರೆಸ್ಟ್ ಮಾಡಿದ್ದಾರೆ. ವಾಯ್ಸ್ ಸ್ಯಾಂಪಲ್ ಟೆಸ್ಟ್ ಎಫ್ಎಸ್ಎಲ್ಗೆ ಕಳುಹಿಸಲಾಗಿದೆ. ತುಮಕೂರಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಪ್ರತಿಕ್ರಿಯೆ. ಪ್ರಜಾಪ್ರಭುತ್ವ ದಿನಾಚರಣೆಯಲ್ಲಿ ಯುವಕನ ಹೈಡ್ರಾಮಾ. ನಾನು ಸಿಎಂಗೆ ಶಾಲು ಹಾಕಲು ಹೋಗಿದ್ದೆ, ವಿಧಾನಸೌಧ ಪೊಲೀಸರ ಮುಂದೆ ಯುವಕನ ಹೇಳಿಕೆ. ಜೈಲಲ್ಲಿ ಕಿಲ್ಲಿಂಗ್ ಸ್ಟಾರ್ ದರ್ಶನ್ ಕಿರಿಕ್ ಮೇಲೆ ಕಿರಿಕ್. ಬಾಡಿ ಮೇಂಟೈನ್ಗೆ ಪ್ರೋಟೀನ್, ವಿಟಮಿನ್ಸ್ಗೆ ದಾಸ ಬೇಡಿಕೆ. ಡೆವಿಲ್ ಬೇಡಿಕೆ ತಿರಸ್ಕರಿಸಿದ ಜೈಲಾಧಿಕಾರಿಗಳು. ಎರಡು ದಿನದಲ್ಲಿ ಸಿಎಂ ಸ್ಥಾನಕ್ಕೆ ರಾಜೀನಾಮೆ. ಜನ ಆಯ್ಕೆ ಮಾಡುವವರೆಗೂ ಸಿಎಂ ಸ್ಥಾನದಲ್ಲಿ ಇರಲ್ಲ. ದೆಹಲಿಯ ಆಪ್ ಕಚೇರಿಯಲ್ಲಿ ಅರವಿಂದ್ ಕೇಜ್ರಿವಾಲ್ ಶಾಕಿಂಗ್ ಘೋಷಣೆ.